ಈಗಾಗಲೇ ರಾಮಸ್ವಾಮಿ ಅವರು ತಿಳಿಸಿದರು, ಪಕ್ಷದ ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ ರಾಜ್ಯದ ಆರು ಸಾವಿರ ಚಿಲ್ಲರೆ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡಬೇಕು ಅಂತ ಪಕ್ಷದ ಅಧ್ಯ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟ ಪ್ರಕಾರ ಇವತ್ತು ಇದು ನಮ್ಮ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಇವತ್ತು ಕಾರ್ಯ ಚಲಿಸಲಿಕ್ಕೆ ಬಂದಿದೆ. ವಿಚಾರ ಏನಂತ ಹೇಳಿದ್ರೆ ತಮಗೆಲ್ಲ ತಿಳಿದಿದೆ, ಇಲ್ಲಿ ಪದ್ಮಾವತಿ ರಮೇಶ್ ಅವರು ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಈ ಭಾಗದಲ್ಲಿ ಹಲವಾರು ಕೆಲಸಗಳನ್ನ ಮಾಡಿದ್ದಾರೆ. ದಿವ್ಯಾ ದಿನೇಶ್ ಅವರು ನಮ್ಮ ಸಹೋದರಿ, ಅವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಈ ಭಾಗದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿ ಈ ಏನು ಒಂದು ನಮ್ಮ ಕ್ಷೇತ್ರದ ಶಾಸಕರು ರಾಜೇಗೌಡರು ಶಾಸಕರಾಗಿ ಬಂದ ಮೇಲೆ ಈ ಜಿಲ್ಲಾ ಪಂಚಾಯತ್ ಮತ್ತೆ ತಾಲೂಕ್ ಪಂಚಾಯತಿ ಯಾವತ್ತು ಆಡಳಿತ ಮುಗೀತೋ ಅವತ್ತಿನಿಂದ ಈ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಅನುದಾನ ಎಲ್ಲಿ ಹೋಗ್ತಿದೆ, ಏನಾಗ್ತಿದೆ ಅಂತೇಳಿ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಹಿಂದೆ ಎಲ್ಲಿ ಆದ್ರೂ ನೋಡಿದ್ರೆ ಇದು ಯಾರ್ದಪ್ಪ ಕೆಲಸ, ಜಿಲ್ಲಾ ಪಂಚಾಯತ್ ಸದಸ್ಯರ ಕೆಲಸ, ಇದು ತಾಲೂಕ್ ಪಂಚಾಯತ್ ಸದಸ್ಯರ ಕೆಲಸ, ಇದು ಶಾಸಕರ ಕೆಲಸ, ಇದು ಇನ್ನೊಬ್ಬರ ಕೆಲಸ ಅಂತ ಒಂದು ಎಲ್ಲ ಒಂದ್ ಕಡೆ ಡಿಸಿಗ್ನೇಷನ್ ಇತ್ತು. ಇವತ್ತು ಆ ಎಲ್ಲಾ ಡಿಸಿಗ್ನೇಷನ್ಗಳು ಎಲ್ಲೆಲ್ಲಿ ಕಳೆದೋಗಿದೆ ಅಂತಾನೆ ಗೊತ್ತಿಲ್ಲ, ಇದನ್ನ ಹುಡುಕ್ಬೇಕಾದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ ಇವತ್ತು ಅದಕ್ಕೋಸ್ಕರ ನಮ್ಮ ಪ್ರತಿಭಟನೆ. ಆಮೇಲೆ ಕ್ಷೇತ್ರದಲ್ಲಿ ನಿಮ್ಗೆ ಗೊತ್ತುಂಟು, ಈಗಾಗಲೇ ಸಂಪೂರ್ಣವಾಗಿ ರಸ್ತೆಗಳು ಸಂಪೂರ್ಣ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ನಾವು ಇತ್ತೀಚೆಗಾಗಲೇ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದು ಮತ್ತು ನಮ್ಮ ತಾಲೂಕ್ ಆಫೀಸು ನೀವು ನೋಡ್ತಾ ಇದ್ದೀರಿ, ಈ ಯಾರಾದ್ರೂ ಒಬ್ಬ ಮಳೆ ಬರ್ತಾ ಇದೆ, ಈ ಎಲ್ಲಾ ಮೀಡಿಯಾದವರು ಅದನ್ನು ನ್ಯೂಸ್ ಮಾಡಿದ್ದಾರೆ, ಪಕ್ಷಾತೀತವಾಗಿ ಸಾರ್ವಜನಿಕರು ಕೂಡ ಬೈತಾ ಇದ್ದಾರೆ. ನಮ್ಮ ಇಡೀ ತಾಲೂಕಿನ ಎಲ್ಲ ಮುಜರಾಯಿ ಇಲಾಖೆಯ ವಸ್ತುಗಳು ಅದರೊಳಗಡೆ ಇದೆ. ಇಡೀ ತಾಲೂಕಿನ ಜನಗಳ ಜೀವನಾಡಿ ಏನು ಅವರ ಹಕ್ಕುಪತ್ರ ಇರ್ಬೋದು, ಅವರ ಜಮೀನಿನ ದಾಖಲಾತಿಗಳು ಎಲ್ಲ ಕೂಡ ತಹಸೀಲ್ದಾರ್ ಕಚೇರಿ ಒಳಗಿದೆ. ಅದು ಸಂಪೂರ್ಣ ಅದನ್ನು ಮಳೆಗಾಲದಲ್ಲಿ ಓಡೋದನ್ನು ಹಾಳು ಮಾಡಿ ಆಗಿದೆ. ಅಲ್ಲಿರೋ ಅಧಿಕಾರಿಗಳು ಹೇಳ್ತಾರೆ ನಾವು ಹೆಲ್ಪ್ಲೆಸ್, ನಾವು ಏನ್ ಮಾಡೋಣ ಅಂತ. ಅದ್ರ ಮೇಲ್ಗಡೆ ನಮ್ಮ ಹಿಂದಿನ ಶೋ ಲೋಕಸಭಾ ಸದಸ್ಯರಂತ ಶೋಭಾ ಕರಂದ್ಲಾಜೆ ಅವರು ಜೀವರಾಜ್ ಅವರ ಶ್ರಮದಿಂದ ಹತ್ತು ಕೋಟಿ ರೂಪಾಯಿ ದುಡ್ಡು ತಂದು ಅಲ್ಲಿ ಡಿಪ್ಲೊಮಾ ಕಾಲೇಜನ್ನ ಮಾಡಿದ್ರು. ಆ ಡಿಪ್ಲೊಮಾ ಕಾಲೇಜ್ ನಿನ್ನೆ ಕೂಡ ಯಾವ್ದೋ ಒಂದು ಮೀಡಿಯಾದಲ್ಲಿ ನೋಡಿದೆ, ಅದಕ್ಕೆ ಹೋಗ್ಲಿಕ್ಕೆ ಒಂದು ಆ ಕಾಲೇಜ್ ಮಾಡಿ ಅದಕ್ಕೆ ಬೇಕಾಗಿರುವಂತ ಅಧಿಕಾರಿಗಳನ್ನು ತಂದು ಅದನ್ನೆಲ್ಲ ಸೂಚಿ. ಆದ್ರೆ ನಮ್ಮ ಕ್ಷೇತ್ರದ ಶಾಸಕರಿಗೆ ನಮ್ಮ ಕ್ಷೇತ್ರದ ಶಾಸಕರಿಗೆ ಅದಕ್ಕೆ ಹೋಗ್ಲಿಕ್ಕೆ ಒಂದು ರಸ್ತೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಒಂದು ಕಿಲೋಮೀಟರ್ ಇರ್ಬೋದೇನ ಅಂದಾಜು ನನ್ನ ಪ್ರಕಾರ, ಒಂದು ಕಿಲೋಮೀಟರ್ ಇರ್ಲಿಕ್ಕಿಲ್ಲ. ಅದಕ್ಕೊಂದು ಇವತ್ತಿನಿಗೂ ಒಂದು ಒಂದು ರಸ್ತೆ ಮಾಡ್ಲಿಕ್ಕಾಗಿಲ್ಲ. ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನ ಯಾರು ಮಾಡಬೇಕು ಅಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಿ ಜವಾಬ್ದಾರಿ ಇರುವಂತ ನಂದೇ ಸರ್ಕಾರ, ನಾವೇ ಅಧಿಕಾರದಲ್ಲಿದ್ದೀವಿ ಅಂತ ಹೇಳುವಂತ ಶಾಸಕರು ಮಾಡ್ಬೇಕು. ನಾವು ಅವ್ರ ಮೇಲೆ ಟೀಕೆ ಮಾಡ್ತಾ ಇಲ್ಲ. ನಮ್ಗೆ ಸಾರ್ವಜನಿಕರಿಗೆ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಗೆದ್ದ ಮೇಲೆ ಅವ್ರು ಎಲ್ರಿಗೂ ಚುನಾಯಿತ ಪ್ರತಿನಿಧಿಗಳು, ಶಾಸಕರು ನನಗೂ ಸೇರ್ ಶಾಸಕರು, ಅವ್ರು ಮಾಡ್ಬೇಕಲ್ವಾ. ಈ ರೀತಿಯ ಲೋಪದೋಷಗಳನ್ನ ಖಂಡಿಸಲಿಕ್ಕೆ ಈ ಸಭೆಯನ್ನ, ಈ ರೀತಿ ಹೋರಾಟಗಳನ್ನ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯದ ಪಾರ್ಟಿ ತೀರ್ಮಾನ ತೀರ್ಮಾನ ಮಾಡಿ ಮಾಡಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಇದನ್ನ ಇದು ಒಂದು ಟ್ರಯಲ್ ಅಷ್ಟೇ. ಇನ್ನು ಮುಂದಿನ ದಿನಗಳು ಇನ್ನೂ ಇದು ದೊಡ್ಡ ಮಟ್ಟದ ಹೋರಾಟಗಳಾಗಕ್ಕಿದ್ದಾವೆ. ನೀವು ನೋಡ್ತಾ ಇದ್ದೀರಿ, ಇವತ್ತು ಚಿಕ್ಕಮಗಳೂರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಶಿವಮೊಗ್ಗ ಹೋಗ್ಲಿಕ್ಕೆ ಆಗ್ತಿಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲೂ ಕೂಡ ರಸ್ತೆಗಳು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಂತ ಅವರಿಗೆ ಅನುದಾನ ಬರ್ತಿಲ್ಲ ಅಂತಿಲ್ಲ. ಎಲ್ಲರೂ ಕೂಡ ಯಾರಾದ್ರೂ ತಪ್ಪು ಕಲ್ಪನೆ ತಿಳ್ಕೊಳ್ಬೇಡಿ. ಜಿಲ್ಲಾ ಪಂಚಾಯತ್ ಅನುದಾನ ಅವ್ರ ಕೈಯಲ್ಲೇ ಬರ್ತಾ ಇದೆ, ತಾಲೂಕ್ ಪಂಚಾಯತ್ ಅನುದಾನ ಅವ್ರ ಕೈಯಲ್ಲೇ ಬರ್ತಾ ಇದೆ, ಶಾಸಕರಿದ್ದಾರೆ, ಕೆ ಆರ್ I D L ಅಧ್ಯಕ್ಷರಿದ್ದಾರೆ. ಹಾಗಾಗಿ ಎಲ್ಲಾ ತರದ ಉನ್ನತ ಹುದ್ದೆಗಳನ್ನು ಅವ್ರ ಕೈಯಲ್ಲಿ ಇದ್ದಾವೆ. ಹಾಗಾಗಿ ನಾವು ಅವ್ರನ್ನ ಈ ಸಭೆ ಮುಖಾಂತರ ಕೂಡ ಮತ್ತೊಮ್ಮೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಎಲ್ಲಾ ಗ್ರಾಮ ಪಂಚಾಯತ್ ಈ ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯತ್.